ಉಪ್ಪಳ ತಾಲೂಕು ಆಸ್ಪತ್ರೆಯಲ್ಲಿ ವೈದ್ಯರ ಹಾಗೂ ಸಿಬ್ಬಂದಿಗಳ ತೀವ್ರ ಕೊರತೆ. ಆಸ್ಪತ್ರೆ ಮುಂಭಾಗದಲ್ಲಿ ಯೂತ್ ಕಾಂಗ್ರೆಸ್ ಉಗ್ರ ಪ್ರತಿಭಟನೆ. ವೈದ್ಯರು ಹಾಗೂ ಸಿಬ್ಬಂದಿಗಳು ಸಾಕಷ್ಟು ಇಲ್ಲದೆ ರಾತ್ರಿ ಹೊತ್ತಿನ ಚಿಕಿತ್ಸೆಯನ್ನು ಸ್ಥಗಿತಗೊಳಿಸಿರುವ ಮಂಜೇಶ್ವರ ತಾಲೂಕು ಹೆಡ್ಕ್ವಾರ್ಟರ್ಸ್ ಆಸ್ಪತ್ರೆಗೆ ಇಂಡಿಯನ್ ಯೂತ್ ಕಾಂಗ್ರೆಸ್ ಮಂಜೇಶ್ವರ ಅಸೆಂಬ್ಲಿ ಸಮಿತಿಯ ನೇತೃತ್ವದಲ್ಲಿ ಇಂದು ಬೃಹತ್ ಪ್ರತಿಭಟನಾ ಮಾರ್ಚ್ ಹಾಗೂ ಧರಣಿ ನಡೆಯಿತು. ನಯಬಜಾರ್ನಲ್ಲಿರುವ ಆಸ್ಪತ್ರೆಗೆ ಯೂತ್ ಕಾಂಗ್ರೆಸ್ ಅಸೆಂಬ್ಲಿ ಸಮಿತಿಯ ಅಧ್ಯಕ್ಷ ಜುನೈದ್ ಉರ್ಮಿ ಇವರ ಅಧ್ಯಕ್ಷತೆಯಲ್ಲಿ ಕೆಪಿಸಿಸಿ ಸದಸ್ಯ ಹಕ್ಕಿಂ ಕುನ್ನಿಲ್ ಧರಣಿಯನ್ನ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಕೇರಳ ರಾಜ್ಯ ಸರ್ಕಾರ ಆರೋಗ್ಯ ರಂಗದಲ್ಲಿ ಪೂರ್ಣ ವಿಫಲಗೊಂಡಿದ್ದು, ಗ್ರಾಮೀಣ ಸ್ಥಳದಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ತಾಲೂಕು ಆಸ್ಪತ್ರೆಗಳಿಗೆ ವೈದ್ಯರ ನೇಮಕಾತಿಯನ್ನು ಮಾಡದೆ ರೋಗಿಗಳನ್ನು ಸಂಕಷ್ಟಕ್ಕೀಡು ಮಾಡಿದೆ. 9 ವೈದ್ಯರು ಇರಬೇಕಾದ ಮಂಜೇಶ್ವರ ತಾಲೂಕು ಆಸ್ಪತ್ರೆಯಲ್ಲಿ ಕೇವಲ 2 ವೈದ್ಯರುಗಳ ಸೇವೆ ಲಭಿಸುತ್ತಿದ್ದು, ಪ್ರತಿನಿತ್ಯ ಸಾವಿರಾರು ರೋಗಿಗಳು ಸಂಕಷ್ಟಕ್ಕೆ ಒಳಪಡುತ್ತಿದ್ದಾರೆ. ಅವರ ಹಿತದೃಷ್ಟಿಯಿಂದ ತಕ್ಷಣವೇ ವೈದ್ಯರ ನೇಮಕಾತಿಯನ್ನು ಮಾಡುವಂತೆ ಅವರು ರಾಜ್ಯ ಸರ್ಕಾರವನ್ನು ಆಗ್ರಹಿಸಿದರು. ಕಾರ್ಯಕ್ರಮದಲ್ಲಿ ಡಿಸಿಸಿ ಉಪಾಧ್ಯಕ್ಷ ಬಿಪಿ ಪ್ರದೀಪ್ ಕುಮಾರ್, ಯೂತ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಕಾರ್ತಿಕೇಯನ್, ಜಿಲ್ಲಾ ಪಂಚಾಯತ್ ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷ ಅರ್ಷದ್ ವರ್ಕಾಡಿ, ಐಎನ್ಟಿಯುಸಿ ಬ್ಲಾಕ್ ಅಧ್ಯಕ್ಷ ಸತ್ಯನ್ ಸಿ ಉಪ್ಪಳ, ಶರೀರ್ ಕಯ್ಯಾಂಕುಂಡಿಲ್, ಅಹಮದ್ ಮನ್ಸೂರು, ಬಿಎಂ ಅರ್ಷಾದ್ ಮಂಜೇಶ್ವರ, ಫಾರೂಕ್ ಶಿರಿಯಾ, ಬಾಬು ಬಂದ್ಯೋಡು, ಸುಲೈಮಾನ್ ಉಂಜಂಪದವು, ಸಾದರ್ ಹುಸೈನ್, ಖದಿಜತ್ ನಬೀಹಾ, ಬಿಎಂ ಖಾದರ್, ಕರೀಂ ಪೂನಾ, ಹಾರಿಸ್, ನವೀನ್ ಶೆಟ್ಟಿ ಮಂಗಲ್ಪಾಡಿ, ಕೇಶವ ಪುತ್ತಿಗೆ, ದಯಾನಂದ ಬಾಡೂರು, ರಾಜೇಶ್ ರೈ, ರಶೀದ್ ಮಂಜೇಶ್ವರ, ರವಿರಾಜ್ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಮೊಹಮ್ಮದ್ ಮಲಂಗರೆ ಸ್ವಾಗತಿಸಿ ಪೃಥ್ವಿರಾಜ್ ಶೆಟ್ಟಿ ವಂದಿಸಿದರು.
മരുന്ന് വിതരണം നടത്തുന്നതിന് വേണ്ടിയിട്ട് സംസ്ഥാനത്ത് ടെൻഡറിൽ പങ്കെടുത്ത മരുന്ന് കമ്പനികൾ തയ്യാറായി. അപ്പൊ ഞാൻ സൂചിപ്പിച്ചത്, മറ്റൊരു വിഭാഗത്തിലും കേരളത്തിലെ സർക്കാരിന് വിശ്വാസമില്ല. മരുന്ന് വിതരണം മുന്നോട്ട് പോയപ്പോൾ സംസ്ഥാനത്തെ ആരോഗ്യ വകുപ്പ് മന്ത്രി അടക്കമുള്ള ഭരണാധികാരികൾ ബഡായി അടിച്ച് മുന്നോട്ട് പോകുന്ന സാഹചര്യത്തിൽ സംജാതമായതുകൊണ്ടാണ് കേരളത്തിലെ ആരോഗ്യ മേഖല അഭിമുഖീകരിക്കുന്ന പ്രയാസങ്ങൾ മുൻനിർത്തിക്കൊണ്ട് യൂത്ത് കോൺഗ്രസിന്റെ ആഭിമുഖ്യത്തിൽ ഇത്തരത്തിലുള്ള സമരപരിപാടികൾ സംഘടിപ്പിച്ചുകൊണ്ട് മുന്നോട്ട് പോകുന്നത്. സമരം നടത്തി മുന്നോട്ട് പോയ സ്ഥലങ്ങളിൽ മാത്രമാണ് ഞാൻ നേരത്തെ സൂചിപ്പിച്ച 2 CHC, PHC ഉൾപ്പെടെയുള്ള കേന്ദ്രങ്ങളിൽ ചെറിയ തോതിലെങ്കിലും സർക്കാരിന്റെ ഭാഗത്തൊരു ആശ്വാസ നടപടി ഉണ്ടായത്. ആ പ്രദേശത്തെ ജനങ്ങളും രാഷ്ട്രീയ പാർട്ടി നേതാക്കന്മാരും രാഷ്ട്രീയ പാർട്ടി സംഘടനകളും സമര രംഗത്തിറങ്ങിയ ഒരു സാഹചര്യത്തിലാണ്. സാധാരണക്കാരന് മഴക്കാല പ്രതിരോധ പ്രവർത്തനങ്ങൾ ഉൾപ്പെടെയുള്ള പ്രവർത്തനങ്ങൾക്ക് നേതൃത്വം നൽകേണ്ട.